ಕಳಪೆ ಗುಣಮಟ್ಟದ ಬಳಕೆ ಮಾಡಲ್ಪಟ್ಟ ಜಲ್ಲಿಗಳೊಂದಿಗೆ ದುರಸ್ತಿ ಕಾಮಗಾರಿ ನಡೆಸಲು ಐಆರ್‌ಬಿ ಅಧಿಕಾರಿಗಳು ಆಗಮಿಸಿದ್ರು. ಇದರಿಂದ ಆಕ್ರೋಶಗೊಂಡ ಸಾರ್ವಜನಿಕರು ಅಧಿಕಾರಿಗಳನ್ನ ಸರಿಯಾಗಿಯೇ ತರಾಟೆಗೆ ತೆಗೆದುಕೊಂಡರು. ಭಟ್ಕಳ ತಾಲೂಕಿನ ಮುಖ್ಯ ವೃತ್ತದಲ್ಲಿ ಕಳಪೆ ಗುಣಮಟ್ಟದ ಬಳಕೆ ಮಾಡಲ್ಪಟ್ಟ ಜಲ್ಲಿಗಳೊಂದಿಗೆ ದುರಸ್ತಿ ಕಾಮಗಾರಿ ನಡೆಸಲು ಬಂದ ಐಆರ್‌ಬಿ ಅಧಿಕಾರಿಗಳನ್ನ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡರು.
ಇದು ಡಾಂಬರ್ ತರ ಅಲ್ವಾ ಇದು?
ಡಾಂಬರ್ ಬೇರೆ ಬೇರೆ ಕಡೆಯಿಂದ ತಗೊಂಬಂದಿದೆ ಇದು. ಬೇರೆ ರೋಡ್ ಬೇರೆ ಕಡೆ ರೋಡ್ ಇದು ತಗೊಂಬಂದು ಇಲ್ಲಿ ಈಗ ಹಾಕಿ ಬೇರೆ ಕಡೆ ಹಾಕ್ತಿದ್ದಾರೆ ನೋಡಿ.
ಮಳೆಯಲ್ಲಿ ಹಾಕೋದು ಇದು.
ಇದು ನೀರಾಗ ಯಾವ್ದು ಇದು ಹಿಡಿತದೆ? ಇದು ಈ ಡಾಂಬ್ರ ನೀರ್ನಾಗ ಹಿಡಿತಾ ಇದೆ.
ಆ ರಿಬ್ಬನ್ ಕಟ್ಟಿ ಹೋಗ್ಲಿ, ಆ ಹೊಂಡಕ್ಕೆಲ್ಲ ರಿಬ್ಬನ್ ಕಟ್ಟಿ ಬಿಡಿ.
ಇದು ಚೆಂಡಿ ಈ ಕಡೆ ಇದ್ದ ಡಾಂಬರ್ ಅಂತಾರಲ್ಲ, ಇದು ಕಡೆ ಎಷ್ಟು ಚೆಂಡಿ ಕಣೆ.
ಕಳೆದ ಹಲವು ತಿಂಗಳಿಂದ ಭಟ್ಕಳದ ಮುಖ್ಯ ವೃತ್ತ ಸಂಪೂರ್ಣವಾಗಿ ಹೊಂಡಮಯವಾಗಿ ಬದಲಾಗಿದ್ದು, ಮಳೆಗಾಲದಲ್ಲಿ ಕೆರೆಯಾಗಿ ಬದಲಾಗುತ್ತಿದೆ. ಸಾರ್ವಜನಿಕರು ಅನೇಕ ಬಾರಿ ಈ ಕುರಿತಾಗಿ ಜನಪ್ರತಿನಿಧಿಗಳಲ್ಲಿ ಮನವಿ ಮಾಡಿಕೊಂಡರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಸಮಸ್ಯೆಗಳು ಹೆಚ್ಚಾದಾಗ ಕೇವಲ ಪ್ಯಾಚ್ ವರ್ಕ್ ಮಾತ್ರ ಮಾಡಿ ಹೋಗ್ತಾರೆ. ಈಗಲೂ ಕೂಡ ಐಆರ್‌ಬಿ ತಂಡ ಪ್ಯಾಚ್ ವರ್ಕ್ ಮಾಡುವ ಸಲುವಾಗಿ ಬಂದಿದೆ. ಅದು ಕೂಡ ಬೇರೆ ಕಡೆ ರಸ್ತೆಯಲ್ಲಿ ಬಳಕೆ ಮಾಡಿದ ಜೆಲ್ಲಿಯನ್ನ ಇಲ್ಲಿ ಮರುಬಳಕೆ ಮಾಡುತ್ತಿದೆ. ಹೀಗೆ ಕೆಲಸ ಮಾಡುವುದಾದ್ರೆ ನಾವು ಕೆಲಸ ಮಾಡಲು ಬಿಡುವುದಿಲ್ಲ ಎಂದು ಸಾರ್ವಜನಿಕರು ಬಿಗಿಪಟ್ಟು ಹಿಡಿದ್ರು.
ಹೊಂಡ ಬಿದ್ದು ಒಂದು ತಿಂಗಳ ಹತ್ತತ್ರ ಆಯ್ತು. ಇವಾಗ ಐಆರ್‌ಬಿ ಬಂದು ಕಳಪೆ ಗುಣಮಟ್ಟದ ಕಾಮಗಾರಿಯ ಜಲ್ಲಿ ತಗೊಂಡ್ಬಂದಿದ್ದಾರೆ. ಇದು ಈ ಜಲ್ಲಿ ತಂದು ಮತ್ತೆ ಅದನ್ನು ಹೊಂಡ ಮುಚ್ಚುದಾದ್ರೆ ಮತ್ತೆ ಯಾಕೆ ಬೇಕು ಸುಮಾರು ಇದು? ಈಗ ಒಂದು ತಿಂಗಳಿಂದ ಆಯ್ತು, ಒಂದು ತಿಂಗಳಾಯ್ತು. ಈಗ ರಸ್ತೆಯಲ್ಲಿ ಬರೀ ಅಪಘಾತ ನಡೀತಾ ಉಂಟು. ಈಗ ಇಲ್ಲಿ ಅಪಘಾತದಲ್ಲಿ ನೀವು ನೋಡಿರ್ಬೋದು. ಈಗ ಐಆರ್‌ಬಿ ಅವರು ರೋಡನ್ನು ಇನ್ನೂ ಪೂರ್ತಿ ಮಾಡಲಿಲ್ಲ, ಟೋಲ್ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ಇಂಥ ಕಳಪೆ ಗುಣಮಟ್ಟದ ಕಾಮಗಾರಿ ಕೆಲಸ ಮಾಡಿದ್ರೆ ನಾಳೆ ಸಾರ್ವಜನಿಕರು ಏನು ಉತ್ತರ ಕೊಡ್ತಾರೆ ಇವರು? ನಾವು ದಯವಿಟ್ಟು ಹೇಳ್ತೀವಿ, ಮಾನ್ಯ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ದೀವಿ. ಇವಾಗ ಐಆರ್‌ಬಿ ರಸ್ತೆ ಅಭಿವೃದ್ಧಿ ಪ್ರಾಧಿಕಾರ ಹೇಳಿ ಗುಣಮಟ್ಟದ ಕಾಮಗಾರಿ ಮಾಡುವಂತ ಹೇಳಿ. ಎಲ್ಲೂ ಒಂದು ಅಂಡರ್ ಪಾಸ್ ಇಲ್ಲ, ಎಲ್ಲೂ ಒಂದು ಡಿವೈಡರ್ ಇಲ್ಲ. ಇಲ್ಲಿ ಭಟ್ಕಳದಲ್ಲಿ ಪ್ರತಿ ಬಾರಿ ಅಪಘಾತ, ಹೆಚ್ಚು ಹೆಚ್ಚು ಅಪಘಾತಗಳಾಗ್ತಾ ಇದ್ದಾವೆ. ಆದಷ್ಟು ಬೇಗ ಇದನ್ನು ಇದು ಗುಣಮಟ್ಟದ ಇದು ಕಾಮಗಾರಿ ಮಾಡಬೇಕಂತೇಳಿ ಈ ಮೂಲಕ ಒತ್ತಾಯಿಸ್ತಾ ಇದ್ದೇನೆ.
ಭಟ್ಕಳ ಮುಖ್ಯ ವೃತ್ತದ ಹತ್ತಿರ ಅನೇಕ ಶಾಲಾ ಕಾಲೇಜುಗಳು, ಆಸ್ಪತ್ರೆಗಳು ಇದ್ದು, ಇಲ್ಲಿ ವಾಹನ ದಟ್ಟಣೆಯೊಂದಿಗೆ ಪಾದಚಾರಿಗಳ ಓಡಾಟವೂ ಹೆಚ್ಚಾಗಿರುತ್ತದೆ. ವಿದ್ಯಾರ್ಥಿಗಳಾದಿಯಾಗಿ ವಯೋವೃದ್ಧರು ತಿರುಗಾಡುವ ಈ ರಸ್ತೆಯಲ್ಲಿ ಹೊಂಡದ ಕಾರಣದಿಂದ ಪ್ರತಿದಿನ ರಸ್ತೆ ಅಪಘಾತಗಳು ಸಂಭವಿಸುತ್ತಿದೆ. ಆದರೆ ಐಆರ್‌ಬಿ ಮಾತ್ರ ಅದೇ ಆಮೆಗತಿಯ ಕಾಮಗಾರಿಯನ್ನ ಮುಂದುವರಿಸಿಕೊಂಡು ಬಂದಿದ್ದು, ಉತ್ತರ ಕನ್ನಡ ಜಿಲ್ಲೆಯನ್ನ ಸಾವಿನ ಮನೆಯಾಗಿಸಲು ಹೊರಟಿದೆಯಾ ಎಂಬ ಅನುಮಾನವಂತೂ ಕಾಡುತ್ತಿರುವುದು ಸುಳ್ಳಲ್ಲ. ವಿಸ್ಮಯ ನ್ಯೂಸ್, ಈಶ್ವರ್ ನಾಯ್ಕ್, ಭಟ್ಕಳ.